ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾರ್ಗವಿ ಅರ್ಜುನನನ್ನು ಮದುವೆ ಆಗೋದಕ್ಕೆ ಒಪ್ಕೊಂಡ್ರ, ಆ ಕಡೆ ಬೃಂದ ಅಮ್ಮನಿಗೆ ಅವಮಾನ ಮಾಡಿದ್ರ. ಏನಾಯಿತು, ಏನು ಕಥ? ಬೃಂದಾಳ ಷಡ್ಯಂತ್ರಕ್ಕೆ ನಿಜವಾಗ್ಲೂ ಭಾರ್ಗವಿ ಬಲಿಪಶು ಆಗ್ತಿದಾರ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಹೊರಗಡೆ ಬಂದಿದ್ದಾರೆ. ಅಪ್ಪ ಮಗಳು ಯಾವಾಗಲೂ ಬರ್ತಿರೋ ಜಾಗಕ್ಕೆ ಅರ್ಜುನನ್ನ ಕೂಡ ಕರ್ಕೊಂಡು ಬಂದಿದ್ದಾಳೆ. ಈ ಕಡೆ ಅರ್ಜುನ್, ಇದು ನಿಮ್ಮ ಫೇವ್ರೇಟ್ ಪ್ಲೇಸ್ ಅನ್ಸುತ್ತಲ್ವಾ ಅಂದಾಗ, ಹೌದು, ನಾನು ನಮ್ಮಪ್ಪ ಯಾವಾಗಲೂ ದುಃಖ ಆಗಲಿ ಖುಷಿ ಆಗಲಿ ಇಲ್ಲಿಗೆ ಬರ್ತಿದ್ವಿ, ಆದರೆ ಈ ಬಾರಿ ಅಪ್ಪ ಬರಲಿಲ್ಲ. ಅಪ್ಪ ಅಮ್ಮ ಮಕ್ಳಿಗೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತಾರೆ, ಅವ್ರು ಏನು ಕೇಳಿದ್ರು ಮಾಡ್ತಾರೆ, ತೆಕ್ಕೊಡ್ತಾರೆ. ಆದರೆ ಮಕ್ಕಳಾಗ ನಮಗೆ ಅಪ್ಪನಿಗೆ ಟ್ರೀಟ್ಮೆಂಟ್ ಕೊಡ್ಸೋಕ್ಕೂ ಆಗ್ತಿಲ್ಲ, ನಿಜವಾಗ್ಲೂ ಏನು ಮಾಡಬೇಕು ಗೊತ್ತಾಗ್ತಿಲ್ಲ ಅಂದಾಗ ನೀವು ಯಾಕೆ ಯೋಚನೆ ಮಾಡ್ತೀರಾ, ದುಡ್ಡಿಗೋಸ್ಕರ ಏನು ಯೋಚನೆ ಮಾಡಬೇಡಿ, ನಾನು ನಿಮ್ಮ ಜೊತೆ ಇದ್ದೀನಿ ಅಂತ ಹೇಳ್ತಾರೆ. ನಿಮ್ಮ ಕಷ್ಟಕ್ಕೋಸ್ಕರ ನೀವು ಇಟ್ಕೊಂಡಿರ್ತೀರಾ, ನಿಮ್ಮ ಕುಟುಂಬದವ್ರಿಗೋಸ್ಕರ ಅಂತ ಹೇಳಿದಾಗ ಅಪ್ಪನ ಪ್ರೀತಿ, ಅಪ್ಪ ಅಂದರೆ ಎಷ್ಟು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತದೆ, ಅಪ್ಪ ಅಂದರೆ ರಿಯಲಿ ಗ್ರೇಟ್ ಅಂತ ಹೇಳ್ತಿದ್ದಾರೆ ಇಲ್ಲಿ ಅರ್ಜುನ್. ಜೊತೆಗೆ ಇಲ್ಲಿ ನಿಜ ಹೇಳಬೇಕು ಅಂದರೆ ನನ್ನ ಕಷ್ಟ ಬಂದಾಗ ನೀವು ನನ್ನ ಜೊತೆ ಇರ್ತೀರಾ ಅಲ್ವಾ, ನನ್ಗೆ ನಂಬಿಕೆ ಇದೆ ಅಂತ ಅರ್ಜುನ್ ಹೇಳ್ತಿದ್ದಾಗೆ ನಿಜವಾಗ್ಲೂ ನೀವು ನಿಮ್ಮ ಮನಸ್ಸಲ್ಲಿರೋ ಪ್ರೀತಿನ ಈಗಲೂ ಕೂಡ ಹಾಗೆ ಇಟ್ಕೊಂಡಿದ್ರ, ಅದೇ ಕಾರಣಕ್ಕೆ ನಾನು ಈ ಕಷ್ಟದಲ್ಲಿ ನನ್ನನ್ನು ನೆರವಾಗಿ ನಿಂತ್ಕೋತಿದ್ದೀರ ಅಂತ ಭಾರ್ಗವಿ ಕೇಳಿದಾಗ, ಖಂಡಿತವಾಗ್ಲೂ ಪ್ರೀತಿ ಇಲ್ಲ ಅಂದರೆ ಸುಳ್ಳಾಗುತ್ತೆ, ಹಾಗೆ ಮಾತ್ರಕ್ಕೆ ನಾನು ಪ್ರೀತಿ ಮಾಡ್ತಿದ್ದೀನಿ ಅಂತ ನೀವು ಪ್ರೀತಿ ಮಾಡಬೇಕು ಅಂತ ಏನೂ ಇಲ್ಲ ಅಲ್ವಾ, ಖಂಡಿತ ನಾನು ನೀವು ಅವತ್ತು ನಿಮಗೆ ಮಾತು ಕೊಟ್ಟಾಗೆ ಒಬ್ಬ ಫ್ರೆಂಡ್ ಆಗಿದ್ದೇನೆ, ಆದರೆ ನನ್ನ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಯಾವತ್ತೂ ಕೂಡ ಪ್ರೀತಿ ಇದ್ದೇ ಇರುತ್ತೆ ಅಂತ ಅರ್ಜುನ್ ಹೇಳ್ತಾರೆ. ಅತ್ತ ಕಡೆ ಅತ್ತ ಕಡೆ ಜೆ ಪಿ ಪಾಟೀಲ್ ಮನೆಯಲ್ಲಿ ಕೆಲಸದವರಾಗಿ ಸೇರ್ಕೊಂಡಿದ್ದಾರೆ ಭಾರ್ಗವಿ ಅಮ್ಮ. ಕಾಫಿ ಮಾಡಿ ಕೊಟ್ಟಾಗ ಅದಕ್ಕೂ ನಾಲ್ಕು ಥರ ಮಾತಾಡ್ತಾರೆ ಜೆ ಪಿ ಪಾಟೀಲ್ ಅವ್ರ ಹೆಂಡತಿ. ಈ ಕಡೆ ಬೃಂದ ಏನೂ ಕಡಿಮೆ ಇಲ್ಲ, ಬೃಂದಾನು ತುಂಬಾ ಕೀಳಾಗಿ ನಡ್ಸ್ಕೋತಾಳೆ ಅಮ್ಮನ್ನ. ತದನಂತರ ಇನ್ನು ಮುಂದೆ ನಗ್ನಗ್ತಾ ಕಾಫಿ ಕೊಡಬೇಕು, ಈ ರೀತಿ ಮುಖ ಕಂಟಾಕೊಂಡು ಕೊಡೋ ಹಾಗಿಲ್ಲ, ಹಾಗೆ ಹೀಗೆ ಅಂತ ಬೈದ್ಬಿಡ್ತಾರೆ ನಿರ್ಮಲಾ ಪಾಟೀಲ್. ನಂತರ ಅಡುಗೆ ಮಾಡಬೇಕಿದ್ರೆ ಬೇಗ ಬೇಗ ಅಡುಗೆ ಮಾಡಮ್ಮ, ಜೊತೆಗೆ ಗತ್ಕೆಟ್ಟೇನಿಲ್ಲ ಈ ಮನೇಲಿ, ನಿನ್ನ ಮನೆ ಥರ ಎಲ್ಲನೂ ಕೂಡ ಚೆನ್ನಾಗಿ ತರಕಾರಿ ಹಾಕಿ ಮಾಡು ಅಂತ ಹೇಳ್ತಾರೆ. ಇದರಿಂದ ನಿಂಗೇನು ಅನ್ನಿಸ್ತಲ್ವಾ, ಅಮ್ಮನ ಕೆಲಸದವರಾಗಿ ನೋಡ್ತಿದ್ಯಲ್ಲ ಅಂತ ಹೇಳಿ ಬೃ ಬೃಂದಾನ ಅಮ್ಮ ಕೇಳಿದಾಗ ನನಗೆ ಯಾಕೆ ಅನ್ನಿಸ್ಬೇಕು, ಇದೆಲ್ಲ ಮಾಡ್ಕೊಂಡಿದ್ದು ನೀನೆ, ಅವತ್ತು ಭಾರ್ಗವಿನ ಕೊಟ್ಟು ಕಳಿಸಿಲ್ಲ ಅಂತಿದ್ರೆ ಇಷ್ಟೆಲ್ಲ ಬರ್ತಾನೆ ಇರಲಿಲ್ಲ, ಅನುಭವಿಸು ಅಂತ ಹೇಳ್ಬಿಡ್ತಾಳೆ ಬೃಂದ. ತದನಂತರ ಇಲ್ಲಿ ಭಾರ್ಗವಿ ಅಮ್ಮಂಗೆ ಕಲ್ಪನಾ ಅವರು ಕಾಲ್ ಮಾಡ್ತಾರೆ. ಈ ರೀತಿ ಬಾಡಿಗೆ ಕೇಳೋದಕ್ಕೆ ಬಂದಿದ್ರು ಓನರ್ ಮಗ, ಸಂಜೆ ಕೊಡಲೇಬೇಕಂತ, ಇಲ್ಲ ಅಂದರೆ ಖಂಡಿತ ಯಾವುದೇ ಕಾರಣಕ್ಕೂ ಮನೇಲಿ ಇರಿಸೋದಿಲ್ಲ ಅಂತ ಅಣ್ಣಂಗೆ ಬಾಯಿ ಬಂದಂಗೆ ಬೈದ್ಬಿಟ್ರು. ಅಂದಾಗ ಹುಷಾರಿಲ್ದಿರೋರ್ಗೂ ಆ ರೀತಿ ಎಲ್ಲ ಬೈದ್ಬಿಟ್ರೆ ಏನು ಮಾಡೋದು ನಾನು, ಭಾರ್ಗವಿ ಕೂಡ ಕೆಲ್ಸಕ್ಕೆ ಹೋಗ್ತಿಲ್ಲ ಪಾಪ, ಏನು ಮಾಡಲಿ, ಸರಿ ಆಯಿತು ನಾನೇ ಏನಾದರೂ ಮಾಡ್ತೀನಿ ಅಂತ ಕಾಲ್ ಕಟ್ ಮಾಡ್ತಾರೆ. ಇದನ್ನು ಕೇಳಿಸ್ಕೊಂಡಂಥ ಬೃಂದ, ಇದೇ ಟೈಮ್ ಕರೆಕ್ಟ್ ಟೈಮು, ಇದನ್ನೇ ಇಟ್ಕೊಂಡು ಈ ಅಮ್ಮನ ಲಾಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಏನಮ್ಮ ಬಾಡಿಗೆ ಕಟ್ಟಬೇಕಾಗಿದೆ, ನೀನೇನು ಯೋಚನೆ ಮಾಡಬೇಡ, ನಾನು ಅತ್ತೆ ಹತ್ರ ಮಾತಾಡ್ತೀನಿ, ಖಂಡಿತ ನಿಮಗೆ ಅಡ್ವಾನ್ಸ್ ಕೊಡ್ತಾರೆ ಅಂತ ಹೇಳ್ತಿದ್ರೆ ಏನೂ ಕೂಡ ಬೇಕಾಗಿಲ್ಲ ಅಂತ ಹೇಳ್ತಾರೆ ಅಮ್ಮ. ಈಗಲೇ ಅವಮಾನ ಮಾಡಿರೋದು ಸಾಕು, ನಿನಗೆ ನಾವು ಅಮ್ಮನೇ ಅಲ್ಲ ಅಂದೆ, ಈಗ ಯಾಕೆ ಬಂದಿದ್ಯಾ ನೀನು, ನೀನು ಬೇಕಿದ್ರೆ ಯಾವ ಗಳಿಗೆಯಲ್ಲಿ ಹೆಂಗೆ ಬೇಕಿದ್ರು ಟರ್ನ್ ಆಗ್ತೀಯಾ ಅಂತ ಹೇಳ್ಬಿಡ್ತಾರೆ ಅಮ್ಮ.
ಒಳ್ಳೇದಕ್ಕೋಸ್ಕರ ಮಾತಾಡ್ತಿದ್ರೆ ಏನಮ್ಮ ಮಾತಾಡ್ತಿದ್ಯಾ ನೀನು? ನಿನ್ನ ಕಷ್ಟಕ್ಕೋಸ್ಕರ ತಾನೇ ನಾನು ಅಡ್ವಾನ್ಸ್ ಕೊಡಿಸ್ತೀನಿ ಅಂತ ಹೇಳಿದ್ದು, ನೀನೇನು ಲಂಚ ತಗೋ ಅಂತ ಹೇಳ್ತಿದ್ದೀನ, ಹಾಗೆ ಹೀಗೆ ಅಂತ ಹೇಳಿ ಬೃಂದ ಅಮ್ಮನ ಒಪ್ಸ ಬಿಡ್ತಾಳೆ. ನಂತರ ಮರುದಿನ ಬೆಳಿಗ್ಗೆ ಆಗ್ತಿದ್ದಾಗೆ ಮತ್ತೆ ಕೆಲ್ಸಕ್ಕೆ ಬರ್ತಾರೆ ಭಾರ್ಗವಿ ಅಮ್ಮ. ಮತ್ತೆ ಸಾಕ್ಷಿ ಎಲ್ಲ ಕೂಡ ತುಂಬ ಕಾಟ ಕೊಡ್ತಿದ್ರೆ. ಆ ಕಡೆ ಅರ್ಜುನ್ ಅವ್ರು ಮಾಡಿರೋ ಕಾಫಿ ನೋಡಿ ತುಂಬ ಟೇಸ್ಟಿ ಆಗಿದೆ ಅಂತ ಹೇಳ್ತಿದ್ದಾರೆ. ಅದರ ನಡುವೆ ಸಾಕ್ಷಿ ಬೇಕು ಬೇಕು ಅಂತಾನೆ ಕಾಫಿನ ಚೆಲ್ಲಿ ಇದನ್ನು ಕ್ಲೀನ್ ಮಾಡಿಬಿಡಿ ಅಂದಾಗ ಈಗ ತಾನೇ ಒರೆಸಿದ್ದೆ ಅಂತ ಹೇಳ್ತಾರೆ. ಏನಾಗಿದ್ರೆ ನಾನು ಬೇಕು ಬೇಕು ಅಂತ ಮಾಡಿದ್ನ ಅಂತ ಬೈದು ಮತ್ತೆ ಒರ್ಸೋಕ್ಕಿದ್ದಕ್ಕೆ ಹೇಳ್ತಿದ್ದಾರೆ. ಇದನ್ನು ಅರ್ಜುನ್ ಅಬ್ಸರ್ವ್ ಮಾಡ್ತಿದ್ದಾರೆ. ಬಟ್ ಭಾರ್ಗವಿ ಅಮ್ಮ ಅನ್ನೋದು ಅವ್ರಿಗಿನ್ನೂ ಕೂಡ ಗೊತ್ತಾಗ್ತಿಲ್ಲ. ಹಾಗಿದ್ರೆ ಭಾರ್ಗವಿ ಅಮ್ಮ ಅಂತ ಗೊತ್ತಾಗುತ್ತಾ? ಆ ಕಡೆ ಜಿ ಪಿ ಪಾಟೀಲ್ ಮಗ ಅನ್ನೋದನ್ನ ತಿಳಿದ ಇಲ್ಲಿ ಭಾರ್ಗವಿ ಅರ್ಜುನನ್ನ ಪ್ರೀತಿ ಮಾಡೋಕೆ ಶುರು ಮಾಡ್ಕೋತಾಳ. ಅವರಿಬ್ಬರ ಮದುವೆ ಆಗುತ್ತಾ, ಏನಾಗುತ್ತಾ ಮುಂದಿನ.